ಹಲೋ, ಹಾಯ್, ನಮಸ್ತೆ. ಆ, ನಮ್ಮ ಮನೆ ದೇವ್ರು ಬಂದು ಲಕ್ಷ್ಮೀ ರಂಗನಾಥ ಸ್ವಾಮಿ. ಹಾಗೆಯೇ ನಮ್ಮ ಜ- ಏನು ಜಮೀನಿದೆ, ಆ ಜಮೀನಿಗೂ ಕೂಡ ಆ ಜಮೀನನ್ನು ಕಾಯುವಂಥವ್ರು, ಆ ಜಮೀನನ್ನು ರಕ್ಷಣೆ ಮಾಡುವಂಥವ್ರು, ಆ ಜಮೀನಲ್ಲಿ ಕೆಲಸ ಮಾಡೋದಕ್ಕೆ ಸಪೋರ್ಟ್ ಮಾಡುವಂಥವ್ರು ಆ, ಆ, ಚೌಡಮ್ಮ ಅಂಥೇಳಿ ನಾವು ಕರಿತೀವಿ. ಸೊ ಅದು ಆ, ನಮ್ಮ ಹಿರಿಯರ ಕಾಲದಿಂದಲೂ ಅದು ಬಂದಿರೋವಂಥದ್ದು. ಸೊ ಹಾಗಾಗಿ ಅದನ್ನು ನಾವು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಹಾಗೆಯೇ ಅದನ್ನು ನಾವು ಪೂಜಿಸ್ಕೊಂಡು ಬರ್ತಾ ಇದ್ದೀವಿ. ಆ, ನಮ್ಮ ಅಣ್ಣ ತಮ್ಮಂದಿರ ಜಮೀನುಗಳಲ್ಲಿ ಆ, ಇರುತ್ತೆ ಅದು. ಆ, ಆ, ಏನು ಇಲ್ಲಿ ನೋಡಿ, ನಮ್ಮ ಜಮೀನಲ್ಲೇ ಆ ದೇವರು ಆ ದೇವರು ಇಲ್ಲಿದೆ. ಸೊ ಹಾಗಾಗಿ ನೋಡಿ, ನಮ್ಮ ಹಲಸಿನ ಮರ ಇಲ್ಲಿ, ಹಲಸಿನ ಮರದ ಹತ್ರ ಈ ದೇವರು ಚೌಡಮ್ಮ ಇಲ್ಲಿದೆ. ಆ, ಇದು ವರ್ಷಕ್ಕೊಂದ್ಸರಿ ಅಥವಾ ವರ್ಷ ಮೂರು ವರ್ಷಕ್ಕೊಂದ್ಸರಿ ಇದನ್ನು ಸ್ವಲ್ಪ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾ ಹೋಗ್ತಾರೆ, ಪೂಜೆಯನ್ನು ಮಾಡ್ತಾ ಹೋಗ್ತಾರೆ. ಜಮೀನಲ್ಲಿ ಎಲ್ಲರೂ ಕೂಡ ಕುಟುಂಬವನ್ನು ಮತ್ತು ದನ ಕರುಗಳು, ಆ, ಆಯಸ್ಸು, ಆರೋಗ್ಯ, ಯಶಸ್ಸು, ಅಭಿವೃದ್ಧಿ ಜಮೀನಲ್ಲಿ ಇವುಗಳೆಲ್ಲ ಆಗಬೇಕು ಅಂಥೇಳಿ ಈ ಒಂದು ದೇವರನ್ನು ನಾವು ಏನು ಮಾಡ್ತಾ ಹೋಗ್ತೀವಿ ಅಂಥೇಳಿ ಪೂಜೆ ಮಾಡ್ತಾ ಹೋಗ್ತೀವಿ. ಸೊ ಹಾಗಾಗಿ ಆ, ಈ ಒಂದು ದೇವರನ್ನು ನಾವು ಈಗ ಪೂಜೆ ಮಾಡಬೇಕು ಅಂತೇಳಿ ಅಂದ್ಕೊಂಡು ಇದನ್ನು ನಾವು ಪೂಜೆ ಮಾಡ್ತಾ ಇದ್ದೀವಿ. ಸೊ ಇದನ್ನು ಸ್ಟಾರ್ಟಿಂಗ್ ಇವಾಗ ನಾವೇನು ಅಣ್ಣ ತಮ್ಮಂದಿರು ಮೂರು ಜನ ಸೇರಿ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ರೆಡಿ ಮಾಡೋ ಅಂಥ ಒಂದು ಹಂತ. ಸೊ ಹಾಗಾಗಿ ಮಾಡ್ತಾ ಇದ್ದೀವಿ. ಸೊ ಬನ್ನಿ ಮಾಡುವ. ಆ, ಈ ಒಂದು ಚೌಡಮ್ಮ ದೇವರನ್ನು ಹಾಲು ಬರುವಂತಹ ಒಂದು ಮರದ ಹತ್ರ ತಂದು ಹಿರಿಯರು ನೆಲೆಸಿರುವಂಥದ್ದು. ಸೊ ಹಾಗಾಗಿ ಆ, ಹಲಸಿನ ಮರ, ನಮ್ಮ ಜಮೀನಲ್ಲಿರುವಂತಹ ಹಲಸಿನ ಮರ, ಆ, ಜಮೀನಿನ ಮಧ್ಯಭಾಗದಲ್ಲಿರುವಂಥದ್ದು ಇದು. ಸೊ ಹಾಗಾಗಿ ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಆ, ಇಲ್ಲಿ ನೆಲೆಸಿದ್ದಾರೆ. ಸೊ ಅದನ್ನು ಪೂಜೆ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಅದಕ್ಕೆ ಆ, ಒಂದು ಚಪ್ಪರವನ್ನು ಹಾಕುವಂಥದ್ದು, ಚಪ್ಪರ ಹಾಕುವಂತಹ ಕೆಲಸವನ್ನು ಈಗ ಮಾಡ್ತಾ ಇದ್ದೀವಿ. ಅರ್ಲಿ ಮಾರ್ನಿಂಗ್ ಬಂದು ಚಪ್ಪರವನ್ನು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಆ, ಇವತ್ತೇ ಪೂಜೆ ಇರೋದ್ರಿಂದ ಆ, ಆ, ನಾವು ಜಾಸ್ತಿ ಕುಟುಂಬದ ಮೆಂಬರ್ಸ್ ಇಲ್ಲ, ಹಾಗಾಗಿ ಈಗ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ನೋಡಿ, ಈ ಹಂತಕ್ಕೆ ಬಂದಿದೆ. ಸೊ ಹಲಸಿನ ಮರದ ಹತ್ರ ನೋಡಿ ಈ ರೀತಿಯ ಚಪ್ಪರವನ್ನು ನಾವು ರೆಡಿ ಮಾಡ್ಕೊಂಡಿದ್ದೀವಿ ಇವಾಗ. ಸೊ ಇದಕ್ಕೆ ಆ, ಐನರ್ ಬರ್ತಾರೆ. ಸೊ ಐನರ್ ಬಂದು ಇದಕ್ಕೆ ಪೂಜೆ ಮಾಡಿ ನೆಕ್ಸ್ಟು ಮುಂದಿನ ಕಾರ್ಯವನ್ನು ಮಾಡ್ತಾ ಹೋಗ್ತೀವಿ.
ಓಹ್, ಹಾಂ, ಶೂಟಿಂಗ್ ಎಷ್ಟಾಯ್ತು? ಸರಿಯಾಗಿ ಹಿಡಿಯ. ಎಷ್ಟು? ನಾಲ್ಕರಿಂದ
ಎಸ್, ನಿಮಗೆ ಗೊತ್ತಿರೋ ಹಾಗೆ ಕೆಲವರಿಗೆ ಗೊತ್ತಿರುತ್ತೆ, ಚೌಡಮ್ಮ ಅಂತ ಹೇಳಿದಾಗ ಅದಕ್ಕೆ ಕುರಿ, ಕೋಳಿ ಮತ್ತು ಹಂದಿ ಈ ಥರದ್ದೆಲ್ಲ ಮಾಡ್ತಾ ಹೋಗ್ತಾರೆ. ಸೊ ನಮ್ಮಲ್ಲಿ ನಾವು ಮಾಡ್ತಾ ಇರೋವಂಥದ್ದು ಮತ್ತು ಅದಕ್ಕೆ ಅದು ಕೇಳುವಂಥದ್ದು ಕೋಳಿ ಅಷ್ಟೇ. ಸೊ ಹಾಗಾಗಿ ನಾವು ಕೋಳಿಯನ್ನು ನಿರಂತರವಾಗಿ ಅದಕ್ಕೆ ಏನು ಎಡೆಯನ್ನು ಮಾಡುವಂಥದ್ದು. ಸೊ ಹಾಗಾಗಿ
ಅಲ್ವಾ?
ಕೋಳಿಯನ್ನು ಮಾಡ್ತಾ ಹೋಗ್ತೇವೆ.
ವಾಟರ್ ಸಪ್ಲೈ ಪಕ್ಕಾ ಇದೆ. ಅಡುಗೆ ಭಟ್ರಾ ನೀವು? ಇನ್ನೂ ಹೊಗೆ ಹಾಕೊಂಡು ಕೂತಿದ್ಯಾ? ಏನು ಕತೆ?
ಆ ಕೋಳಿಗೆ ನೀರು.
ಕೋಳಿ. ಹಾಂ,
ಇಲ್ಲಿ ವಿಷಯ ಏನಂದರೆ, ಐನರ್ ಬಂದು ಅದಕ್ಕೆ ಏನು ಪೂಜೆ ಪುನಸ್ಕಾರ ಇದೆಲ್ಲ ಮಾಡಿ ಮಾಡಿದೆ ಮಾಡಿ ಹೋದ ನಂತರ ನಾವು ಈ ಒಂದು ಕೋಳಿಯನ್ನು ಇದಕ್ಕೆ ಬಲಿಯನ್ನು ಕೊಟ್ಟು ಅದರ ಎಡೆಯನ್ನು ಇಡುವಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ.
ಏನು ವ್ಯವಸ್ಥೆ ಆಗಿದೆ ನೋಡೋಣ.
ಸೊ ಹಾಗಾಗಿ ಐನರ್ಗೋಸ್ಕರ ಕಾಯ್ತಾ ಇದ್ದೀವಿ. ಸೊ ಅರ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ.
ಬನಶಂಕರಿ.
ಸೊ ಬರ್ತಾರೆ ಇವಾಗ. ಸೊ ಅದಕ್ಕಾಗಿ ವೆಯ್ಟಿಂಗ್ ಮಾಡ್ತಾ ಇದ್ದೇವೆ.
ಪೂಜೆ ಸಾಮಾನು ರೆಡಿ ಇದೆ.
ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ಪೂಜೆ ಸಾಮಾನಿಂದ ಹಿಡಿದು ಪ್ರತಿಯೊಂದು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ನಾವು ಕಾಯ್ತಾ ಇರೋವಂಥದ್ದು ಐನರ್ಗೋಸ್ಕರ ಅಷ್ಟೆ.
ಹೂವೆಲ್ಲ ಮಡಿಸಿ ಇದು ಮಾಡೋಕ್ಕಾಯ್ತು, ಅವರೇ ಮಾಡಬೇಕಾ? ಹಾಂ,
ಏನಂದರೆ ನಮ್ಮ ಮನೆಯಿಂದ ಒಂದರಿಂದ ಒಂದೂವರೆ ಕಿಲೋಮೀಟ್ರ್ ದೂರದಲ್ಲಿ ಇರುವಂಥದ್ದು ನಮ್ಮ ಜಮೀನು. ಸೊ ಹಾಗಾಗಿ ಅಲ್ಲಿ ವಾಟರ್ ಸಪ್ಲೈ ಕೂಡ ನಮ್ಮ ನೀಟಾಗಿ ಮಾಡ್ಕೊಂಡಿದ್ದೀವಿ ಅಲ್ಲಿಗೆ.
ಡ್ರಿಂಕಿಂಗ್ ವಾಟರ್ ಇದು ಬೇರೆ ಹೋಲಾಗಿದೆ.
ಸೊ ಹಾಗಾಗಿ ನೀರಿನ ವ್ಯವಸ್ಥೆಯನ್ನು ಕಂಪ್ಲೀಟ್ಲಿ ರೆಡಿ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಏನು ಯಾವುದೇ ಥರ ಕೊರತೆ ನೀರಿನಲ್ಲಿ ಸಮಸ್ಯೆ ಬರಬಾರ್ದು ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ.
ಒಂದು ಡ್ರಮ್ ಫುಲ್ ಇದೆ ನೀರು. ನೀರು ಕಾಯ್ತಾ ಇದೆ. ಸದ್ಯಕ್ಕೆ ನೀರು ಸಾಕಾಗುತ್ತೆ.
ಸೊ ಹಾಗಾಗಿ ನೀರಿಂದ ನಮಗೇನು ಸಮಸ್ಯೆ ಇಲ್ಲ.
ನೀರೇನಕ್ಕೆ ವೇಸ್ಟ್ ಮಾಡೋದು,
ಸೊ ವಾಟರ್ ಕಂಪ್ಲೀಟ್ಲಿ ಸಪ್ಲೈ ನಮಗೆ ಇದೆ.
ಬೀಳ್ತಾ ಇರಲಿ.
ಎಸ್, ಐನರು ಬಂದಿದ್ದಾರೆ, ನಮ್ಮ ಊರಿನ ಪಕ್ಕದ ಊರಿನವರೇ. ಸೊ ಹಾಗಾಗಿ ಅವರೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಇವಾಗ. ಸೊ ನೋ ಪ್ರಾಬ್ಲಮ್, ಬೇಗ ಬೇಗ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ವಿ, ಸ್ವಲ್ಪ ಲೇಟ್ ಆಗುತ್ತೆ. ಸೊ ಸಮಸ್ಯೆ ಇಲ್ಲ. ಪೂಜೆ ಅಂತ ಹೇಳಿದಾಗ ಲೇಟ್ ಆಗೇ ಆಗುತ್ತೆ ಕಾಮನ್ ಆಗಿ. ಸೊ ಅದಕ್ಕೆ ಏನು ಮಾಡಲಿಕ್ಕಾಗಲ್ಲ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳುವ. ಸೊ ಪೂಜೆ ನೀಟಾಗಾದರೆ ಸಾಕಷ್ಟೇ. So no problem.
ಏನಿಲ್ಲ, ನಾವು ಮಾಡ್ತೀವಿ.
ಅದೇನಿಲ್ಲ ಬಿಡಿ, ನಾವು ಹೆಂಗೆ ಮಾಡಿದ್ರು ಒಪ್ಪಿಗತ್ತೆ.
ಏ ಪೂಜೆ ಮಾಡೋದು ನೀರು ಹಾಕಿ
ಅದೇನು ನಮ್ಮ ಇದೇನು ಚೌಡಿ ಇದೇನು ತೊಂದರೆ ಇಲ್ಲ.
ನಾನು ಸಾಮಾನ್ಯಕ್ಕೆ ಸುಮಾರು ಕಲ್ತ್ಕೊಬಿಟ್ಟಿದ್ದೀನಿ.
ಹ್ಞೂ.
ಐನೂರು ಜೊತೆ ಹೋಯ್ತನಲ್ಲ ಬಂಗಾರಿ ಬಾ ಬಾಗೇರಿ ಐನೂರು.
ವಿಭೂತಿ ತನ್ನಿರಲ್ವ?
ಹಾಂ,
ಹಾಂ, ತಂದಿದ್ದೀವಿ.
ವಿಭೂತಿ.
ಬಾಗೇರಿ ಬಾಗೇರಿ ಐನೂರು ಬರ್ತಾರಲ್ಲ, ಆಗ ಇಲ್ಲೆಲ್ಲ ಸತ್ಯ ಸಾಮಾನ್ಯಕ್ಕೆ ಹೆಂಗೆ ಹೆಂಗೆ ಮಾಡ್ತಾರೆ ಎಲ್ಲ ನೋಡಿ.
ಹಾಂ ಹಾಂ. ಈ ನೂಲಲ್ಲಿ ಕಟ್ಟಿ ಅದು ಎಣ್ಣೆನ ಏನಾರು ಎಣ್ಣೆ ಎಣ್ಣೆ ಕಟ್ಟಿ ಪ್ಯಾಕೆಟ್ ಕಟ್ಟಿ ಎಣ್ಣೆ.
ಏನು ಹೇಳಿ? ಹ್ಞೂ.
ಮೊದಲೇ ಎಣ್ಣೆಗೆ ಏಳು ಸಂಕಟ ಅಂತಾರೆ.
ಈ ಒಂದು ಚೌಡಮ್ಮ ದೇವತೆಗೆ ಹೇಗೆ ಸಾಮಾನ್ಯವಾಗಿ ಹೇಗೆ ಪೂಜೆ ಮಾಡ್ತಾರೆ ಅಂತ ಹೇಳಿದ್ರೆ, ಐನರನ್ನು ಕರೆಸ್ತಾರೆ. ಸೊ ಅವರು ಏನು ಅಂತ ಹೇಳಿದ್ರೆ ಕಳಸವನ್ನು ಇಟ್ಟು ಅದಕ್ಕೆ ಹೂವು ಹಣ್ಣು ಈ
ನಾವು ಎಲ್ಲ ಪೂಜೆ ಹೋಗ್ತೀವಿ.
ಗಣಪತಯೇ ನಮಃ.
ಥರದ್ದೆಲ್ಲ ಪೂಜೆಯನ್ನು ಮಾಡ್ತಾರೆ.
ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಸರ್ವೋಪದ್ರವನಾಶನಂ ಘಂಟಾರವಂ ಶ್ರಾವಯಾಮಿ.
ಕಾಮನ್ನಾಗಿ ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಕಳಸಕ್ಕೆ ನಿಮಗೆ ಗೊತ್ತಿರ್ಬೋದು, ಅದಕ್ಕೆ ಸಿಹಿ ಆಗಬೇಕು. ಸೊ ಇವತ್ತು ನಾವೇನು ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಮೊಸರನ್ನ.
ಜಯ ಘಂಟಾನಾದಂ ಶ್ರಾವಯಾಮಿ.
ಸೊ ಹಾಗಾಗಿ ಅದಕ್ಕೆ ಅದೇ ನೈವೇದ್ಯ.
ಓಂ ಶಿವ ಶಿವ ಶಂಭೋ ರಾಜ್ಞಾಯ ಪ್ರವರ್ತಮಾನಸ್ಯಾದ್ಯ ಬ್ರಹ್ಮಣಃ ತೃತೀಯ ಪರಾರ್ಧೆ ಶ್ವೇತವರಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತಖಂಡೆ ಭರತವರ್ಷೆ ಮೇರೋರ್ದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಪ್ರದೇಶೆ ವ್ಯಾವಹಾರಿಕಚಾಂದ್ರಮಾನೇನ ಶಾರದೇಶನ
ಸೊ ಹಾಗಾಗಿ ಚೌಡಮ್ಮಗೆ ಅವರು ಕಳಸಕ್ಕೆ ಏನು ಮಾಡ್ರು, ಕಳಸಕ್ಕೆ ನೈವೇದ್ಯ ಅಥವಾ ಪ್ರಸಾದ ಅಂತೇಳಿ ಏನು ಮಾಡಿದ್ದಾರೆ ಅದು ಮೊಸರನ್ನ. ಸೊ ಹಾಗಾಗಿ ಚೌಡಮ್ಮಗೆ ನಾವು ಇದು ಎಲ್ಲವನ್ನು ಅಂತ ಹೇಳಿದ್ರೆ ಈ ಕಳಸವನ್ನು ಸಡಿಲ್ ಸಡಿಲಿಸಿ ಸಡಿಲಿಸಿದ ನಂತರ ನಾವೇನು ಮಾಡ್ತಾ ಹೋಗ್ತೀವಿ ಅಂತ
ವಿಶೇಷಣ
ವಿಶಿಷ್ಟಾಯ
ಹೇಳಿದ್ರೆ, ಈ ಪೂಜೆ ಎಲ್ಲ ಮುಗಿದ
ವಿಶಿಷ್ಟಾಯ
ಅಸ್ಯಾಂ
ನಂತರ ಐನರು
ತಸ್ಯ ಶುಭದಿವಸೆ
ಶುಭದಿವಸೆ ಶುಭಯೋಗೆ
ಎಲ್ಲ ಬಂದು ಪೂಜೆ ಮಾಡಿ ಹೋದ ನಂತರ ನಾವೇನು
ಶುಭಯೋಗೆ
ಶುಭಕರಣೆ
ಮಾಡ್ತೀವಿ ಅಂತ ಹೇಳಿದ್ರೆ,
ಶುಭಕರಣೆ ದೇವಂ ಗಣ
ಏವಂ ಗುಣ ಅಸ್ಯಾಂ
ಕೋಳಿಯನ್ನು ನಾವು ಚೌಡಮ್ಮನಿಗೆ
ಅಸ್ಯಾಂ
ಯಜಮಾನಸ್ಯ
ಬಲಿಯನ್ನು ಅರ್ಪಿಸಿ ಅದಕ್ಕೆ
ಯಜಮಾನಸ್ಯ ಸಹ ಕುಟುಂಬಾನ
ಸಹಕುಟುಂಬಾನಾಂ ಸ್ಥೈರ್ಯ
ನಾವು ತನ್ನದೇ ಆದಂತಹ ಒಂದು
ಧೈರ್ಯ ಧೈರ್ಯ ವಿಜಯ ಅಭಯ ಆಯುಃ
ಧೈರ್ಯ ವಿಜಯ ಅಭಯ ಆಯುಃ ಸಕಲೈಶ್ವರ್ಯ
ಅರ್ಪಣೆಯನ್ನು ಮಾಡ್ತಾ ಹೋಗ್ತೀವಿ ಅಷ್ಟೆ.
ಸಕಲೈಶ್ವರ್ಯ ಶಾಪ ಮಮ ಶರೀರೆ ವರ್ತಮಾನೆ ವರ್ತಿಷ್ಯಮಾನೆ ಆಗಾಮಿ ಸಂಕಿತ ಸೂಚಿತ ದುಷ್ಟಾರಿತ್ಯ ಪೀಡ
ಪ್ರಾಪ್ತ್ಯರ್ಥಂಚ ಮಮ ಶರೀರೆ ವರ್ತಮಾನೆ ವರ್ತಿಷ್ಯಮಾನೆ ಆಗಾಮಿ ಸಂಚಿತ ಸೂಚಿತ ದುಷ್ಟಾರಿಷ್ಟ ಪೀಡ ಪರಿಹಾರಾರ್ಥಂಚ ಮಮ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಸಿದ್ಧಯೇ ಮಮ
ಪರಿಹಾರ ಮಮ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಸಿದ್ಧಯೇ ಮಮ
ಸ್ವಗ್ರಾಮೆ ಗ್ರಾಮಸ್ಯ ಚೌಡೇಶ್ವರಿ ಕುಟುಂಬ ವರ್ಗಸ್ಯ.
ಸ್ವಗ್ರಾಮೆ ಗ್ರಾಮಸ್ಯ ಚೌಡೇಶ್ವರಿ ಕುಟುಂಬ.
ಒಂದು ಲೋಟ ಬೇಕಲ್ಲ ನೀರಿಂದಿಲ್ವಾ?
ಅಲ್ಲೈತೆ ತಬರ್ಲ
ಬೇಕು.
ಹೊಡೆಯೋದನ್ನು ಬಿಟ್ಬಿಟ್ಟಾರ್ಲಿ. ಏ ಆಯಿತು.
ಕರ್ಪೂರ ಬೆಳಗೋದಿಲ್ಲ.
ನೋಡಿ,
ಸಾಕು, ಅಷ್ಟೇ ಹಿಡ್ಕ.
ಹಳೇದು ದೀಪ ದೀಪ ಹಳೇದು.
ಗಂಧದ ಕಡ್ಡಿ ಒಂಚೂರು ಹಂಗೆ ಕೊಡಿ ಬುದ್ಧಿ.
ಬೇಡ ಬೇಡ, ದೀಪ ತೊಳಕ್ಕೆ ಇಡಬಾರ್ದು.
ಹ್ಞೂ, ಎಲ್ಲ ಗಂಧದ ಕಡ್ಡಿ
ತೊಳಕ್ ಬೇಡ, ತಟ್ಟೆ ಐತಲ್ಲ.
ಎಲ್ಲ ಕಡೆ ಬೇಕಿದ್ದೀನಿ.
ಒಂದೆರಡು ಕೊಡಿ ಸಾಕು.
ಎರಡು ನಾಲ್ಕು
ತಟ್ಟೆ ಕೊಟ್ಟರೆ ಸಾಕು.
ನಿಮಿಷ ಮಂಗಳಾರತಿ ಹೊತ್ತಿಸ್ಬಿಡ್ತೀನಿ. ನನಗೂ ಅರ್ಜೆಂಟು, ಏನು ಮಾಡ್ತೀರ? ಅಲ್ಲಿ ಹಣ್ಕಾಯಿ ಈಗೊಂದು ಮಾಡಿದ್ದೀನಿ, ಅದನ್ನು ಬೇಕಾದ್ರೆ ನೀವು ಸಾಂಬಾರಿಗೆಲ್ಲ ಹಾಕೊಳ್ಳೋದಾದ್ರೆ ಕಾಯಿಗೆ ಹಾಕೋಬೋದು, ಇಲ್ಲ ಮನೆಗಾರ ತಗೋಬೋದು. ತಗೋಬೋದಲ್ಲ ಮನೆಗೆಲ್ಲ?
ಎಲ್ಲ ಎಲ್ಲ ತಗೋಬೋದು, ಏನು ಇದಿಲ್ಲ.
ಹ್ಞೂ
ಸಿಂಪಲ್ ಒಂದು ಪೂಜೆ ಅಷ್ಟೇ ನಮ್ಮ ಅದು ನೋಡಿ. ಒಂದು ಯಾವುದಿಲ್ಲ.
ಶತಮಾನಂ ಭವತಿ ಶತೇಂದ್ರಿಯೇ ಪ್ರತಿಷ್ಠತಿ ದೀರ್ಘಮಾಯುಃ. ಒಳ್ಳೇದಾಗಲಿ, ಒಳ್ಳೇದು ಮಾಡ್ತಾರೆ ನಿಮ್ಮ ಅಮ್ಮನವರು, ಚೆನ್ನಾಗಿ ಮಾಡ್ಕೊಂಡು ಹೋಗಿ. ಹಾಂ
ನಾವು ದಾಸಯ್ಯನವರು, ನಾವು ಏನು ಬರೀ ಹಿಂಗೆ
ಸರಿ.
ಹಾಂ, ಅಷ್ಟೇ ಅಷ್ಟೇ ಆಯಿತು.
ಕೈ ಕೊಡೋದು ಅಷ್ಟೇ.
ಅಲ್ಲ, ಈ ಅಕ್ಕಿ ಇದೆಲ್ಲ.
ಅಕ್ಕಿ
ಅವೆಲ್ಲ ನೀವೇ ಬಳಸ್ಬೇಕು, ಏನು ತೊಂದರೆ ಇಲ್ಲ.
ಅಲ್ಲ, ಇದು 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 ಒಳ್ಳೆ ಅಕ್ಕಿ. ಏ, ಇಲ್ಲ ಆಯ್ತು.
ಊಟ.
ಏನು ಐನರು ದೇವರಿಗೆಲ್ಲ ನೀರು ಹಾಕ್ಬಿಟ್ಟು ಕಳಸವನ್ನು ಪೂಜೆ ಮಾಡಿ ಅದಕ್ಕೆ ಬೇಕಾದಂಥ ಏನು ಪೂಜೆಯನ್ನು ಮಾಡಿ ಹೋದ ನಂತರ ನಾವು ಈಗ ನೆಕ್ಸ್ಟು ಈ ಒಂದು ಕಳಸಕ್ಕೆ ಇಟ್ಟ ಇದ್ದಂತಹ ಪ್ರಸಾದವನ್ನು ಸೇವಿಸಿ ಅಂತೇಳಿದ್ರೆ ಮೊಸರನ್ನ ಮೊಸರನ್ನವನ್ನು ತಿಂದು ಅಲ್ಲಿ ತನಕ ಯಾರೂ ಕೂಡ ತಿಂಡಿ ಅಥವಾ ಊಟ ಏನೂ ಮಾಡಿರೋದಿಲ್ಲ.
ಹಲ್ಸಿನ ಮರದ.
ಸೊ ಅದನ್ನು ತಿಂದ್ಬಿಟ್ಟು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸೊ ನೆಕ್ಸ್ಟ್ ಕೋಳಿಯನ್ನು ಚೌಡಮ್ಮ ದೇವಿಗೆ ಬಲಿಯನ್ನು ಕೊಟ್ಟು ಸೊ ಅದನ್ನು ಅಡುಗೆಯನ್ನು ಮಾಡಿ ಎಡೆ ಇಟ್ಬಿಟ್ಟು ಅದನ್ನು ಊರವ್ರನ್ನೆಲ್ಲ ಕರೆದು ಊಟವನ್ನು ಕೊಡುವಂಥದ್ದು.
ಹ್ಞೂ ಅಷ್ಟು ಮೊಸರನ್ನ ಪ್ರಸಾದ.
ಇವಾಗ ಸದ್ಯಕ್ಕೆ ಕೋಳಿಯನ್ನು ನಾವು ಚೌಡಮ್ಮ ದೇವಿಗೆ ಅರ್ಪಣೆ ಮಾಡಿ ಈಗ ಕೋಳಿಯನ್ನು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಹಾಗಾಗಿ ಟೈಮ್ ಆಲ್ರೆಡಿ ಟ್ವೆಲ್ ಆಗ್ಲಿಕ್ಕೆ ಬಂದಿದೆ, ಅಂದರೆ ಮಧ್ಯಾಹ್ನ. ಹಾಗಾಗಿ ನಾವು ಏನು ಊಟಕ್ಕೆಲ್ಲ ಹೇಳ್ಕೊಂಡಿರ್ತೀವಲ್ವ, ಸೊ ಹಾಗಾಗಿ ಒಂದು ಗಂಟೆಗೆಲ್ಲ ಬಂದುಬಿಡ್ತಾರೆ. ಸೊ ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಫಾಸ್ಟಾಗಿ ಮಾಡ್ಕೊತಾ ಇದ್ವಿ. ಕೋಳಿ ಬಾಯ್ಲರ್ ಆಗಿರೋದ್ರಿಂದ ಇದನ್ನು ವೆರಿ ಸ್ಮೂತ್ ಇದು ಕೋಳಿ,
ಅಚ್ಚು ಹೋಗಿ ಪುಕ್ಕತ್ತೇರಿ.
ಏನೂ ಮಾಡಲಿಕ್ಕಾಗಲ್ಲ, ಬೇಗ ಬೆಳೆಯುವಂಥದ್ದು, ತುಂಬ ಸ್ಮೂತ್ ಇರುತ್ತೆ. ಸೊ ಹಾಗಾಗಿ ನೀರಲ್ಲಿ ಹಾಕಿ ಬೇಗ ಅದರ ಫೆದರ್ ಏನಿದೆ ಅದನ್ನೆಲ್ಲ ತೆಗಿಯೋಕ್ಕೆ ಹಾಕಿದ್ವಲ್ಲ, ಸೊ ಅದು ಬೇಗ ಬೇಗ ಫುಲ್ಲು ಸ್ಮೂತಾಗಿ ಇದು ಮಾಂಸನೇ ಕಿತ್ಕೊಂಬರುತ್ತೆ.
ಹ್ಞೂ, ಇನ್ನು ಅದು ಬಿಟ್ರೆ ನಮ್ಮ ನಾಲ್ಕು ಗಂಟೆ ಆ ಬಸ್ಸಲ್ಲಿ ಇದಕ್ಕೆ ನಿತ್ತಕ್ಕೆ ಬರೋದು.
ಸೊ ಆ ಥರ ಆಗಿಬಿಟ್ಟಿದೆ.
ಮೂರು ಫೋಟೋ ತೆಗ್ದು.
ಸೊ ಹಾಗಾಗಿ ಅದು ಸ್ವಲ್ಪ ಹಿಂಸೆ ಅದೆಲ್ಲ ಕ್ಲೀನ್ ಮಾಡೋವಂಥದ್ದು.
ಇಲ್ಲಿ ಜಾಗ ನೋಡಿದ್ರೆ ಯಾವ್ದಾದ್ರು ಮಾಡೋದು.
ಸೊ ಆದರೂ ಮಾಡ್ಕೊಳ್ತಾ ಇದ್ವಿ. ಏನೇ ಆದ್ರೂ ಔಟ್ಸೈಡ್ ಅಡುಗೆ ಮಾಡೋವಂಥದ್ದು ಮಜಾ ಇರುತ್ತೆ, ಆದರೆ ಎಲ್ಲ ಫೆಸಿಲಿಟೀಸ್ ಚೆನ್ನಾಗಿರ್ಬೇಕಷ್ಟೆ.
ನೀರು ಕೊಡು.
ಎಲ್ಲ ಪದಾರ್ಥಗಳಾಗಿರಲಿ, ನೀರಾಗಿರಲಿ, ಅದಕ್ಕೆ ಬೇಕಾದಂಥ ಐಟಮ್ಗಳೆಲ್ಲ ಇದ್ರೂ ಇದ್ದರೆ ಸೂಪರ್, ಅಡುಗೆ ಮಾಡೋದಕ್ಕೆ ಏನು ಸಮಸ್ಯೆ ಇಲ್ಲ, ಚೆನ್ನಾಗಿರುತ್ತೆ.
ಕೈಲಿ ಹಿಡ್ಕೊಬಾ ನಿಂಗೆ.
ಹ್ಞೂ
ಎಸ್, ಚಿಕನ್ ಕಟ್ಟಿಂಗ್ ಆಗ್ತಾ ಬಂತು, ಫಾಸ್ಟಾಗಿ ಮಾಡ್ತಾಯಿದ್ವಿ, ವೆರಿ ಕ್ವಿಕ್ಕಾಗಿ.
ಹ್ಞೂ ಹ್ಞೂ
ಎಸ್, ನಾವು ನಾವೇ ಭಟ್ರುಗಳು, ನಾವೇ ಅಣ್ಣ ತಮ್ಮಂದಿರೇ ಭಟ್ರುಗಳಾಗ್ಬಿಟ್ಟಿದ್ದೀವಿ, ಏನು ಸಮಸ್ಯೆ ಇಲ್ಲ.
ಯೂಟ್ಯೂಬ್ಗೆ.
ಇದಕ್ಕೆಲ್ಲ ಭಟ್ರೇನು ಬೇಡ. ಹಾಗೆಯೇ ಕೆಲವೊಂದು ಸಂಪ್ರದಾಯಗಳಿರುತ್ತೆ, ಅವುಗಳನ್ನ ಮಾಡ್ತಾಯಿದ್ದಾರೆ ನೋಡಿ.
ಅಲ್ಲಿ ಮಡಿಗೆ ಅಲ್ಲಿಗೆ ಹಂಗೆ.
ಅದಕ್ಕೊಂದು ಲೆಕ್ಕ ಬೇಡವಾ? ಒಂದು ಹೂವು ಮಡಿಗೆ.
ಹ್ಮ್
ಅದು ಮ್ಯಾಕ್ ಒಂದು ಹೂವು ಮಡಿಗೆ ಅಂದೆ.
ಪಾಸ್ ಮಕ್ಕ.
ಮಡಿಗೆ
ಆಯ್ತಲ್ಲ, ಇನ್ನೇನು ನೀವು ಬಂದಿದ್ಕೂ ಆಗಿದ್ದು ಕರೆಕ್ಟ್ ಆಯ್ತಲ್ಲ, ಆಗೋಯ್ತಲ್ಲ ಇನ್ನೇನು.
ಪೂಜೆ ಮಾಡ್ರಿ ನೀವು, ಪೂಜೆ ಮಾಡ್ರಿ ಅಲ್ಲಿ.
ಮಾಡಿ ತೆಗಿ. ಬೆಳಗ್ಗೆ ನೀವು
ಮಾಡಿರ್ಬೇಕಣ್ಣ.
ಅಲ್ಲೇ ಇತ್ತು ಮಡಗಿಕೊಂಡಿದ್ರು. ಇತ್ತ ಬಾ, ಇತ್ತ ಬಾ.
ಎಲ್ಲ ದೀಪಣ್ಣೆ ಅಲ್ಲಪ್ಪ.
ಹಾಂ, ಮತ್ತೆ ತಗೊಳ್ಳಿ.
ಹಬ್ಬ ಹರಿದಿನ ಪಕ್ಷ ಈ ಥರ ಹಬ್ಬಗಳು ಇದೆಲ್ಲ ಇದ್ದಾಗ ಇದು ಕಾಮನ್ ಆಗಿ ಇದ್ದೇ ಇರುತ್ತೆ, ಅದರಲ್ಲಿ ನೋ ಪ್ರಾಬ್ಲಮ್. ಇದು ಏನು ಸಮಸ್ಯೆ ಇಲ್ಲ ಅಂತ ಹೇಳಿ ಅನ್ಕೋತೀನಿ. ಸೊ ಇದರಲ್ಲಿ ಏನು ಸಮಸ್ಯೆ ಇಲ್ಲ ಅಂತಲೇ ನಾವು ಇದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋ ಪ್ರಾಬ್ಲಮ್, ಕಾಮನ್ ಆಗಿದ್ದೇ ಇರುತ್ತೆ ಇದೆಲ್ಲ ಇವಾಗೆಲ್ಲ ಜನರಲ್ಲಿ, ಅದರಲ್ಲೂ ಕೊಡಗಲ್ಲಿ ಎಸ್ಪೆಷಲಿ ಇದ್ದೇ ಇರುತ್ತೆ. ಚಿತ್ತ ಊಟ ಆಯ್ತೇನಾ? ಇದೇಳೋ ಮೇಲೆ
ತೆಗಿಬಾರ್ದು, ಏನಾರು ತೆಗಿಬಾರ್ದು ಅಲ್ಲಲ್ಲ, ತೆಗಿಬಾರ್ದು.
ಊಟ ಆಯ್ತೇನೋ? ಮತ್ತೆ ಯಾಕೆ ಮತ್ತೆ ಕನ್ಫ್ಯೂಸ್ ಆಯ್ತಿದ್ಯಾ? ಎಲ್ಲ ಮಡ್ಚಿದ್ಯಾ?
ಏ ಅವನು ಊಟ ಮಾಡಿ ಅವ್ರು ಇಬ್ರು ಊಟ ಮಾಡಿ ಆಯ್ತು ಅವ್ರದ್ದು.
ಹಾಂ ಹಾಂ ರಾಜು,
ಏ ಕೊಟ್ರಪ್ಪ ಅವನಿಗೆ.
ಓ ಲೆಗ್ ಪೀಸು ಕಲ್ಮಿ ಅಚ್ಯುತ ಅಲ್ವಾ?
ನಿಮ್ಮಪ್ಪ ತೋರಿಸ್ತಾ ಇರೋದು ನೋಡವು.
ನಿಮ್ಮ ಅಪ್ಪಗೆ ಎಣ್ಣೆ ಹಾಕಿರೋರು ಅವನು ಮುಂದ್ ಹುಡ್ಗ
ಹ್ಞೂ, ಅವ್ರ ಅಪ್ಪಗೆ.
ಎಣ್ಣೆ ಕೊಟ್ರು.
ಒಂಚೂರು ಕೊಡಮ್ರಿ.
ಸ್ವಲ್ಪ ಸ್ವಲ್ಪ ಎಡಿಟ್ ಇದು ಪಾಸ್ ಮಾಡಿ ಪಾಸ್.
ಎರಡೆರಡು ಹಾಕು, ಎರಡೆರಡು ಮೂರು ಮೂರು ಹಾಕು.
ನಾನು ತಲೆ ತಿನ್ನಲ್ಲ, ಅವರೆಲ್ಲ ಹೆಂಗಸ್ರಿಗೆ ಇಡ್ಬೇಕಾಯ್ತದ ಎಡೆದು.
ಎಡೆ ತಪ್ಪ ತಾವಾಗಿತ್ತು. ಏಯ್ ಬಂದಲ್ಲ, ನಂಗೆ ಅಷ್ಟು ಖುಷಿ.
ಹ್ಞೂ.
ಏ
ಬಿಡ ಹೋದೆ.
ಬರ್ರಿ ಸಾಂಬಾರು, ಬರ್ರಿ ಸಾಂಬಾರು. ಹ್ಞೂ ಹ್ಞೂ ಹ್ಞೂ
ಫೈನಲ್ ನಾವು ಊಟ ಮಾಡ್ತಾಯಿದ್ದೀವಿ. ಇದು ಲಾಸ್ಟ್, ಅಂದರೆ ಒಂದು ತರ್ಟಿ ಫಾರ್ಟಿ ಅಷ್ಟೇ, ಅಷ್ಟು ಮೆಂಬರು ಅಷ್ಟೇ ಮಾಡಿದ್ದು ಊಟ.
ಏ ಬರಲಿ ನೀರು ನಿಲ್ಸ್ಕೊ ಬರ ಮನೆ.
ಸೊ ಇದು ನಮ್ಮದು ಲಾಸ್ಟ್, ನಾವೇ ಇಬ್ಬರು ಮಾಡ್ತಾ ಇರೋದು ಊಟ, ನಮ್ಮ ಅಣ್ಣ ನಾನು.
ವೈಟ್ can ಕಾರಿನ
ಊಟ ಮಾಡ್ದ? ಹಾಂ, ನಮ್ಮದು.
ಓಕೆ
ಆಯ್ತು ಕಣ.
ಓಕೆ ಫಿನಿಶ್.
ಎಲೆ ಎಲೆ ನಮ್ಮ ಕಡೆಗೆ ಆ ಕಡೆಗೆ
ಹಾಂ
<laughs> ನಮ್ದು ನಮ್ದು ಏನು ಚೌಡಿ ಪೂಜೆ ಎಲ್ಲ ಮುಗೀತಲ್ಲ, ಊಟನೂ ಮುಗೀತು, ರೆಡಿ ಆಯ್ತು, ಎಲ್ಲ ಕ್ಲೋಸ್.
ಅವ್ರೇನೋ ಮಾವ ಅದು ಇನ್ನೊಬ್ಬರದು ಎಲೆ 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 ನಮ್ಮ ಕಡೆಗೆ ಎಸ್ಕೊಬರೋಣ.
ನಮ್ಮದ್ರೊಳಗೆ ಹಾಕಬೇಕು.
ಅದಕ್ಕೆ ನಾನು ಹೇಳಿದ್ದು.
ಬಾಯ್ ಬಾಯ್, ಟಾಟಾ.
ಆ ಏನ
ಮಾವ ನಡಿ.
ಹ್ಞೂ, ಅವರು ಹಿರಿಯರು.
ನಾನು ಏನು ಹಿಡಿದ್ರು ಅದು ನಡೆಯೋದಿಲ್ಲ.
ಹ್ಞೂ ಹಾಂ.
ನಡಿಯಲ್ವಾ ಕೇಸು?
ನೀನು ನಮ್ಮನೆಗೆ ಒಂದಿನ ಬರ್ಲಿಲ್ಲ, ಕೇಸು ಅಂದ್ಕೊಂಡಿದ್ದನು.
ಯಾವಾಗ
ಯಾವಾಗಲೂ ಸ್ಕೂಲ್ ಇದ್ದಾಗಲೂ ಎಲ್ಲಿ ಬಂದೆ?
ನಾನು ಬಂದ್ ನಾನು ಬರೋದೇ ಅಪರೂಪ.
ಕಡೆ ದೇವ್ರ ಕಡೆಗೆ ಹಾಕ್ಬೇಡ.
ಇವತ್ತು ಹೋಗ್ತೀನಿ.
ಫೈನಲಿ ನಾವಿಬ್ಬರೇ ಇರೋದು ಇವಾಗ. <laughs> ಹಾಂ ಅಲ್ಲ, ಎಲ್ಲ ಹೋಗಾಯ್ತು.
ಹ್ಞೂ
ನಮ್ಮ ನನ್ನ ಗಾಡಿ ಒಂದೈತೆ, ನಾವಿಬ್ಬರಿದ್ದೀವಿ ಅಷ್ಟೇ, ಯಾರೂ ಇಲ್ಲ, ಮುಗೀತೆಲ್ಲ.
ನೋಡವಾ
ಹ್ಞೂ ದೇವ್ರ ಪೂಜೆ ಎಲ್ಲ ಮುಗೀತು. ಓಕೆ, ಹೋಣ. ಹ್ಞೂ ಸರಿ,
ಅವ್ರು ಬಂದಿದ್ರೆ ಸಾಂಬಾರು ತಗೋಗಲ್ಲಿ.
ನಮ್ಮ ಗಾಡಿ ಇಲ್ಲೇ ಇದೆ. Okay, let's okay, bye. <laughs>
ಯಾರಿಗೆ ನನಗೆ ಮಾಡ್ತೀಯಲ್ಲ?
ಹಾಂ, ನಿನಗೇನೆ. <laughs> ಓಕೆ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಅಯ್ಯೋ.
ಏನನ್ನಿಸ್ತು? Okay, like.